ಸೊ ಓಕೆ, ಸೊ ಇಲ್ಲಿ ಕಾಣಿಸ್ತಿರೋದು ಯಾವುದು ಅಂತ ಹೇಳ್ತೀರಾ?
Red ear slider tortoise.
So ಇವರು ಟಾರ್ಟಾಯ್ಸ್ ಅಲ್ಲ, ರೆಡ್ ಇಯರ್ ಸ್ಲೈಡರ್ ಕರೆಕ್ಟ್ ಇದೆ, ಬಟ್ ಇವ್ರಿಗೆ ಟೆರಾಪಿನ್ ಅಂತ ಕರಿತೀವಿ. ಸೊ ಟಾರ್ಟಾಯ್ಸ್ ಇರ್ತಾವಲ್ಲ, ಅವ್ರುಗಳಿಗೆ ಆನೆ ಥರ ಕಾಲಿರುತ್ತೆ ಟಾರ್ಟಾಯ್ಸ್ಗಳಿಗೆ. ಅವ್ರು ಬರೀ ಭೂಮಿ ಮೇಲೆ ಮಾತ್ರ ನಡೆದಾಡ್ತಾರೆ. ಟಾರ್ಟಾಯ್ಸ್ನ ನಾವೇನಾದ್ರೂ ನೀರೊಳಗಡೆ ಹಾಕಿದ್ರೆ ಮುಳುಗ್ ಸತ್ತೋಗ್ತಾರೆ. ಅದೇ ಟರ್ಟಲ್ಸ್ ಅಂತ ಹೇಳ್ತೀವಲ್ಲ, ಅವ್ರು ಜಾಸ್ತಿ ನೀರಲ್ಲಿರ್ತಾರೆ. ಸಮುದ್ರದಿಂದ, ಅದೇ ಸಮುದ್ರದ ಆಮೆ ಅಂತೀವಲ್ಲ, ಅವ್ರು ನೀರಿಂದ ಹೊರಗೆ ಬಂದು ಬರೀ ಮೊಟ್ಟೆ ಇಟ್ಬಿಟ್ಟು ಮತ್ತೆ ಸಮುದ್ರಕ್ಕೆ ವಾಪಸ್ ಹೋಗ್ತಾರೆ. ಅವ್ರಿಗೆ ಪೆಂಗ್ವಿನ್ ಥರ ಫ್ಲಿಪ್ಪರ್ಸ್ ಅಂತ ಹೇಳ್ತೀವಿ, ಕೈ ಹೀಗಿರುತ್ತೆ ಅವ್ರಿಗೆ. ಸೊ ಇವ್ರಿಗೆ ಬಂದ್ಬಿಟ್ಟು ಟೆರಾಪಿನ್ಸ್ ಅಂತ ಕರಿತೀವಿ. ಟೆರಾಪಿನ್ಸ್ ಕಾಲು ನೋಡ್ಬೋದು ನೀವು, ಡಕ್ ಥರ ಇರುತ್ತೆ, ವೆಬ್ಡ್ ಫೀಟ್ ಅಂತ ಕರಿತೀವಿ ಇದಕ್ಕೆ. ಸೊ ಇವರು ನೀರಲ್ಲೂ ಈಜಾಡ್ತಾರೆ, ಮತ್ತು ಆ ಕ್ಲಾ ಇದೆಯಲ್ಲ ಅದನ್ನ ಯೂಸ್ ಮಾಡಿ.
ಹ್ಮ್, ಹೌದು ಸರ್.
ಎರಡು ಕೋಳಿ ಹಂಗೆ ಓಡಾಡ್ತಾ ಬರ್ಲಿ ಬಂದು ಇದಾಗಿ ಯಾವಾಗಲೂ ಹಿಡ್ದಾಡ್ತಾರೆ. ಮರಿಗಳು ಅಲ್ಲಿ ಇದ್ದಿದ್ದು ಸ್ವಲ್ಪ ದೊಡ್ಡದಿತ್ತಲ್ವಾ, ಅವ್ರದ್ದೇ ಏನು ಇವ್ರದ್ದೇನು ಅಂತ ಹೇಳಿದ್ರೆ ಗಿನಿಪಿಗ್ಸ್ ಈ ಎನ್ಕ್ಲೋಷರ್ ನಾವೇನು ರೆಡಿ ಮಾಡಿದೀವಲ್ಲ, ಇದಕ್ಕೆ ವಿಲೇಜ್ ಆಫ್ ಗಿನಿಪಿಗ್ಸ್ ಅಂತ ಹೇಳ್ತೀವಿ.
ಅಲ್ಲಿದೆ. ಹಾ ಹಾ.
ಸೊ ಇಲ್ಲಿರೋ ಗಿನಿಪಿಗ್ಸ್ಗಳು ಅಂದ್ರೆ ಗಿನಿಪಿಗ್ಸ್ ಸಾಮಾನ್ಯವಾಗಿ ಸೋಷಿಯಲ್ ಅನಿಮಲ್ಸ್ ಅವರು, ಅಂದ್ರೆ ಒಬ್ಬೊಬ್ರು ಒಟ್ಟೊಟ್ಟಿಗೆ ಇರಬೇಕು ಅಂತ ಇಷ್ಟಪಡ್ತಾರೆ ಇವರು. ಸೊ ಈ ಎನ್ಕ್ಲೋಷರ್ಗೆ ವಿಲೇಜ್ ಆಫ್ ಗಿನಿಪಿಗ್ಸ್ ಅಂತಿದೆ. ಕೆಲವೊಂದು ನೋಡ್ಬೋದು, ಕಣ್ಣು ತೆಕ್ಕೊಂಡು ನಿಜ ಮಾಡ್ತಿದ್ದಾವೆ ಅವರು.
ಹೌದು ನೋಡಿ ಅಲ್ಲಿ ಮಲಗಿ.
ಹಾಂ,
ಎಲ್ಲ ಒಂದ್ ಕಡೆ ಮಲಗಿದಾವೆ.
ಸೊ ಇವರು ಅದೇ ಜಾತಿಗೆ ಬರ್ತಾರೆ, ನವಿಲ್ ಜಾತಿ ಪಕ್ಷಿಗಳಿಗೆ.
ಪಿಕಾಕು.
ಅದಕ್ಕೆ ಪೆಸೆಂಟ್ ಫ್ಯಾಮಿಲಿ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಕೋಳಿಗಳಾಗಿರ್ಬೋದು, ನವಿಲ್ಗಳಾಗಿರ್ಬೋದು, ಮತ್ತೆ ಇವ್ರು ಇದಾರಲ್ಲ, ಇವರೆಲ್ಲ ಅದೇ ಪೆಸೆಂಟ್ ಫ್ಯಾಮಿಲಿಗೆ ಬರ್ತಾರೆ. ಇವ್ರು ಸಿಲ್ವರ್ ಕಲರ್ ಇದೆಯಲ್ಲ ಬಾಡಿ ಮೇಲೆ ಸ್ವಲ್ಪ, ಸೊ ಅದಕ್ಕೆ ಸಿಲ್ವರ್ ಪೆಸೆಂಟ್ಸ್ ಅಂತ ಇವ್ರ ಹೆಸರು. ಇವ್ರು ಬಂದ್ಬಿಟ್ಟು ಚೈನಾ ದೇಶಕ್ಕೆ ನೇಟಿವ್, ಇವರು ಚೈನಾ ದೇಶದವರು.
ಹ್ಮ್ ಹ್ಮ್.
ಮತ್ತೆ ಇವರು ಕೂಡ ಮಿಶ್ರಾಹಾರಿ, ಎರಡನ್ನೂ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಎಲ್ಲ ನೆರಳಲ್ಲಿ ನಿಂತ್ಕೊಳ್ಳಿ ಹೆಂಗೆ ಇಲ್ಲಿ.
అక్కడ కింద దాని బాడీలో ఆయిల్ సపరేషన్ అవుతుంది గలీజ్.
ಇಲ್ಲಿ ಎರಡು ತರಹದ ಪಕ್ಷಿಗಳಿದಾವೆ, ಗೆಸ್ ಮಾಡ್ತೀರಾ ಯಾವ್ದು ಅಂತ? ಸ್ವ್ಯಾನ್ ಇಲ್ಲ ನಮ್ಮಲ್ಲಿ, ಸ್ವ್ಯಾನ್ಗಳಿಗೆ ತುಂಬಾ ಉದ್ದ ಕತ್ತಿರುತ್ತೆ.
ಅದು ಬಾತುಕೋಳಿ.
ಕರೆಕ್ಟ್, ಒಂದು ಬಾತುಕೋಳಿ ಇದೆ. ಈ ಕಡೆ ಇರೋದು ಇವ್ರಿಗೆ ಕನ್ನಡದಲ್ಲಿ ಹೆಬ್ಬಾತು ಅಂತ ಕರಿತೀವಿ, ಅಂದ್ರೆ ಇಂಗ್ಲೀಷಲ್ಲಿ ಇವ್ರಿಗೆ ಗೀಸ್ ಅಥವಾ ಗೂಸ್ ಅಂತ ಕರೀತಾರೆ ಅವರು. ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅವ್ರುಗಳಿಗೆ ಹಣೆ ಮೇಲೆ ಒಂದು ಗಂಟು ತರ ಕಾಣಿಸ್ತಿದ್ಯಾ, ಮತ್ತೆ ಉದ್ದ ಕತ್ತು, ಮತ್ತೆ ದಪ್ಪ ದೇಹ ಅವ್ರುಗಳು. ಇವ್ರುಗಳೆಲ್ಲ ಫ್ಲಾಟ್ ಆಗಿರುವಂತ ಕೊಕ್ಕು, ಮತ್ತೆ ಚಿಕ್ಕ ಕತ್ತು, ಚಿಕ್ಕ ದೇಹ ಇವರು ಡಕ್ಸ್ಗಳಿಗೆ. ಸೊ ಈ ಡಕ್ಸ್ಗಳಲ್ಲಿ
ಅದೇ ಬೀಕ್ ಫ್ಲಾಟ್ ಇರುತ್ತೆ.
ಬೀಕ್ ಫ್ಲಾಟ್ ಇರುತ್ತೆ ಇವ್ರುಗಳಿಗೆ. ಸೊ ಕೆಲವೊಂದೆಲ್ಲ ನೀರಿಂದ ಈಜಾಡ್ಕೊಂಡು ಓಡಾಡ್ಕೊಂಡು ಇದಾವಲ್ಲ ನೀರೊಳಗಡೆ, ಆದ್ರೂ ಅವರು ಒದ್ದೆ ಆಗ್ತಿಲ್ಲ, ನೀರ್ ಜಸ್ಟ್ ಅವ್ರ ಬಾಡಿ ಮೇಲೆ ಹಂಗೆ ಕುಂತಿರುತ್ತೆ,
ಅದಕ್ಕೆ ಆಯಿಲ್ ಸಕ್ರೆಟ್ ಇದಾಗುತ್ತೆ ತಾನೆ ಬಾಡಿಯಲ್ಲಿ ಕೆಳಗಡೆ.
ಬಾಡಿ ಕೆಳಗಡೆ ಆಯಿಲ್ ಸೆಕ್ರೆಟ್ ಆಗುತ್ತೆ. ಇವ್ರು ಹೇಳ್ತಿರೋದು ಕರೆಕ್ಟು. ಸೊ ಇವರು ಎಷ್ಟೇ ನೀರಲ್ಲಿ ಒದ್ದಾಡಿದ್ರು ಅವ್ರ ಕೊಚ್ಚೆ ನೀರ್ ತರ ಕಾಣಿಸ್ತಿದ್ದಿಲ್ಲ, ಅಷ್ಟು ಗಲೀಜಿದ್ರು ಬಾಡಿ ನೋಡಿ ಎಲ್ಲ ಡಿಟರ್ಜೆಂಟ್ ಆ್ಯಡ್ ಅಂತ ಹೇಳ್ತಾರೆ, ಬೆಳ್ಳಗಿರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅವ್ರದ್ದು ಟೇಲ್ ಅಂದ್ರೆ ಬಾಲದ ಹತ್ರ ಆಯಿಲ್ ಗ್ಲ್ಯಾಂಡ್ ಅಂತ ಇರುತ್ತೆ, ಅಲ್ಲಿಂದ ತಮ್ಮ ಕೊಕ್ಕನ್ ತಗೊಂಡು ಎಣ್ಣೆನ ಬಳ್ಕೊಂತಾರೆ, ಮೈ ತುಂಬಾ ಎಣ್ಣೆ ಬಳ್ಕೊಂತಾರೆ. ಸೊ ಎಣ್ಣೆ ಮತ್ತೆ ನೀರು ಹೆಂಗಿದ್ರು ಮಿಕ್ಸ್ ಆಗಲ್ವಲ್ಲ, ಸೊ ಇವ್ರಿಗೂ ಏನೂ ಆಗೋದಿಲ್ಲ, ನೀರೇನು ಅಂಟ್ಕೊಳೋದಿಲ್ಲ. ಅಕಸ್ಮಾತ್ ನೀರು ಅಂಟ್ತಿತ್ತು ಅಂದ್ರೆ ಏನಾಗುತ್ತೆ, ಫುಲ್ ಒದ್ದೆ ಆಗ್ಬಿಡ್ತಾರೆ. ಕಿವಿ ಕೂಡ ತುಂಬಾ ಉದ್ದ ಇರುತ್ತೆ ಹೇರ್ಗಳದ್ದು, ಬಟ್ ರ್ಯಾಬಿಟ್ ಹಂಗಲ್ಲ. ಮತ್ತೆ ನಾನು ಗಿನಿಪಿಗ್ಸ್ ಬಗ್ಗೆ ಹೇಳಿದ್ನಲ್ಲ, ಅವ್ರುಗಳು ಡೈರೆಕ್ಟ್ ಆಗಿ ಸಬ್ಬಡಲ್ಟ್ಸ್ಗೆ ಜನ್ಮ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಈ ರ್ಯಾಬಿಟ್ಸ್ ಇದಾವಲ್ಲ, ಇವರು ಪಿಂಕೀಸ್ಗಳಿಗೆ ಇಲಿಗಳ ತರ ಜನ್ಮ ಕೊಡೋದು. ಬಟ್ ನಮ್ಮ ಭಾರತ ದೇಶದ್ದು ಹೇರ್ಸ್ ಅಂತ ಇದಾವಲ್ಲ, ಅವರು ಡೈರೆಕ್ಟ್ ಆಗಿ ಸಬ್ಬಡಲ್ಟ್ಸ್ಗೆ ಜನ್ಮ ಕೊಡೋದು. ಸೊ ರ್ಯಾಬಿಟ್ದು ಮೇಜರ್ ಆಗಿ ಏನ್ ತಿಂತವೆ ಅಂತ ಗೊತ್ತಾ?
ಕ್ಯಾರೆಟು.
ಕ್ಯಾರೆಟಾ?
ಕ್ಯಾರೆಟು ಎಲ್ಲ ಸೊಪ್ಪು ತಿಂತಲ್ಲ.
ಸೊ ಕಾಡಿನಲ್ಲಿ ಇವ್ರುಗಳಿಗೆ ಸೊಪ್ಪೆಲ್ಲ ಕ್ಯಾರೆಟ್ ಸಿಗೋದಿಲ್ಲ. ಇವ್ರ ಮೇಜರ್ ಫುಡ್ ಏನು ಅಂದ್ರೆ ಹುಲ್ಲು. ಹುಲ್ಲು ಜಾಸ್ತಿ ಇವ್ರಿಗೆ. ಸೊ ನಾವೇನಾದ್ರು ಗರ್ಕೆ ಹುಲ್ಲು.
ಎಸ್ ನೋಡಿ ಗೈಸ್, ಇನ್ನು ರ್ಯಾಬಿಟ್ ನೋಡ್ತಾ ಇದೀವಲ್ಲ, ಇದನ್ನ ಯಾವ ಥರ ಎತ್ಕೊಬೇಕು ಅಂದರೆ ಮಗು ಥರ ಎತ್ಕೋಬೇಕು. ಕಿವಿನ ಇಟ್ಕೊಂಡು ಕೆಲವೊಬ್ರು ಎತ್ಕೋತಾ ಇರ್ತಾನೆ. ಆ ಥರ ಎತ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಅದು ಬಾಡಿ ವೆಯ್ಟೆಲ್ಲ ಬಂದುಬಿಟ್ಟು ಶೋಲ್ಡರ್ ಮೇಲೆ ಇರುತ್ತೆ. ಆವಾಗ ಸ್ಪೈನಲ್ ಕಾರ್ಡ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಮಗು ಥರ ಎತ್ಕೊಬೇಕು. ಆ ಥರ ಎತ್ಕೊಳ್ಳೋರು ಯಾರು ಅಂದರೆ ಹಂಟರ್ಸು, ಕಾಡಲ್ಲಿ ಇದು ಮಾಡ್ತಾರಲ್ಲ ಅವ್ರು ಎತ್ಕೋತಾರೆ. ಅದು ಸತ್ರೂ ಅದು ಅವ್ರಿಗೆ ತಿನ್ನಬೇಕಲ್ವ, ಸೊ ಆ ಥರ ಎತ್ಕೊತಾರೆ. ನಾವು ರ್ಯಾಬಿಟ್ಸ್ನ ಎತ್ಕೋಬೇಕು ಅಂದರೆ ಈ ಥರ ಮಗು ಥರ ಎರಡು ಕೈಯಲ್ಲಿ ಎತ್ಕೋಬೇಕು ನೋಡಿ. ಇನ್ನು ನಮ್ಮ ಚಿನ್ನಿ ಯಾವುದೇ ಪ್ರಾಣಿಗೂ ಭಯ ಬೀಳ್ತಾ ಇರಲಿಲ್ಲ, ಎಲ್ಲ ಟಚ್ ಮಾಡ್ತಾಯಿದ್ಲು. ಈ ಥರ ನಾವು ಮಕ್ಕಳನ್ನ ಕರ್ಕೊಂಬರೋದ್ರಿಂದ ಅವರು ಸ್ವಲ್ಪ ಕನೆಕ್ಟ್ ಆಗ್ತಾರೆ ನೇಚರ್ ಜೊತೆ, ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡ್ತಾರೆ ಪ್ರಾಣಿನ ನೋಡಿದ್ರೆ. ಇನ್ನು ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಫಿಶ್ಶು ನೋಡಿ ಯಾವ ಥರ ಇದೆ ಅಂತ. ನೋಡೋಕ್ಕಂತೂ ಝೀಬ್ರಾ ಫಿಶ್ ಥರ ಇದೆ, ಝೀಬ್ರಾ ಥರ ಲೈನ್ ಇದೆ ಅದ್ರ ಮೈ ಮೇಲೆ. ಇನ್ನು ನಾವೇ ಮನುಷ್ಯರು ಬಂದುಬಿಟ್ಟು ಬೋರಿಂಗ್ ಪ್ರಾಣಿಗಳು ಅನಿಸುತ್ತೆ ಪ್ರಪಂಚದಲ್ಲಿ. ಎಲ್ಲ ಪ್ರಾಣಿಗಳಿಗೂ ಒಂದೊಂದು ಒಂದೊಂದು ವೆರೈಟಿಯಾಗೆ ಇದಿದೆ. ಇನ್ನು ಈ ಫಿಶ್ದು ಏನು ಸ್ಪೆಷಾಲಿಟಿ ಅಪ್ಪ ಅಂದರೆ ಸ್ಪ್ಲಿಟ್ಟಿಂಗ್ ಫಿಶ್ ಅಂತಾರೆ ಇದನ್ನು. ಇದು ಎಷ್ಟೇ ದೂರದಲ್ಲಿ ಯಾವುದನ್ನ ಒಂದು ಕೀಟ ಒಂದು ಎಲೆ ಮೇಲೆ ಕೂತಿದ್ರೆ ಅದ್ರ ಬಾಯಿಂದ ಎಂಜಿಲ್ ಉಗಿದ್ಬಿಟ್ಟು ಅಲ್ಲಿಂದ ಏಮ್ ಮಾಡಿ ಅದನ್ನ ತಿನ್ನುತ್ತಂತೆ. ನೋಡಿ ಯಾವ ಥರ ಇದೆ ಫಿಶ್ಶು.
ಅಂತ ಹೇಳ್ಬಿಟ್ಟು. ಸೊ ಇವ್ರು ಕಾಣಿಸ್ಕೊಳೋದು ಆಸ್ಟ್ರೇಲಿಯಾ ದೇಶದಲ್ಲಿ ಒಂದ್ ಸಿಗ್ತಾರೆ. ಅದನ್ನ ಬಿಟ್ರೆ ನಮ್ಮ ಭಾರತದ ಸುಂದರ್ಬನ್ ಅಂದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಹೇಳ್ತೀವಲ್ಲ, ಆ ಫಾರೆಸ್ಟ್ ಅಲ್ಲಿ ಸಿಗ್ತಾರೆ ಇವರು. ಇವರು ನೀರಿಂದ ಹೊರಗಡೆ ಹಂಟ್ ಮಾಡೋದನ್ನ ಕಲ್ತ್ಕೊಂಡಿದ್ದಾರೆ ಹುಳುಗಳನ್ನ. ಹೆಂಗಿರ್ಬೋದು ಗೊತ್ತಾ?
ಬಾಯಲ್ಲಿ ಎಂಜಿಲ್ ಸ್ಪ್ಲಿಟ್ ಮಾಡಿಬಿಟ್ಟು ಅದೇನೋ ತಿನ್ನುತ್ತೆ.
ಕರೆಕ್ಟ್. ಏನಂದ್ರೆ ಅದು ಗಿಲ್ಸ್ ಅಂತ ಹೇಳ್ತೀವಲ್ಲ, ಗಿಲ್ಸ್ ಇಂದ ನೀರ್ ತಗೊಂಡು ಬಾಯಿಂದ ಏಮ್ ಮಾಡ್ಬಿಟ್ಟು ಶೂಟ್ ಮಾಡ್ತಾರೆ. ನೀರ್ನ ಶೂಟ್ ಮಾಡ್ಬಿಟ್ಟು ಹುಳ ಯಾವ್ದಾದ್ರು ಮೇಲ್ಗಡೆ ಕೂತಿರೋದು ಒದ್ದೆ ಆಗಿ ನೀರೊಳಗೆ ಬಿದ್ಮೇಲೆ ಅದನ್ನ ಹಿಡ್ಕೊಂಡು ತಿನ್ನುವಂತ ಒಂದು ಮೆಕ್ಯಾನಿಸಮ್ನ ಇವ್ರು ಡೆವಲಪ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ನಾನು ಡೆಮಾನ್ಸ್ಟ್ರೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವ್ರು ಸ್ಪ್ಲಿಟ್
ದೊಡ್ಡ
ಇಲ್ಲಿ ನೋಡಿ, ಮೀಲ್ ಬಾಮ್ ಅಂತ ಕರೀತಾರೆ ಇದನ್ನ. ಇದನ್ನ ಅಲ್ಲಿ ತಿನ್ಸೋದಕ್ಕೆ ನೋಡೋಣ. ಒಂದ್ಸತಿ ತೋರಿಸ್ತಾ ಇಲ್ಲಿ.
ವಿಡಿಯೋ ಮಾಡ್ತೀವಿ.
ಸುಸ್ವಾ ಹೆಂಗ್ಲಿ
ಬಂದ್
ಉಗಿತೀನಿ
ಸುಸ್ವಾ.
ಇದು ಅವ್ರ ಹಂಟಿಂಗ್ ಟೆಕ್ನಿಕ್ ಡೆವಲಪ್ ಮಾಡ್ಕೊಂಡಿರೋದು.
ನೀರು ಬೇಕೇನ?
ಸೊ ಪೈಥಾನ್ ಅಂದ್ರೆ ಹೆಬ್ಬಾವಿನ ಜಾತಿ. ಸೊ ನಮ್ಮಲ್ಲಿ ಹೇಗೆ ದೊಡ್ಡ ದೊಡ್ಡ ಹೆಬ್ಬಾವುಗಳು ಸಿಗ್ತವೆ, ಇವರು ಚಿಕ್ಕ ಜಾತಿಯ ಹೆಬ್ಬಾವು ಆಫ್ರಿಕಾ ದೇಶದಲ್ಲಿ ಸಿಗುತ್ತೆ. ಸೊ ಈ ಜಾತಿಯ ಹೆಬ್ಬಾವನ್ನ ತುಂಬಾ ಜನ ಪೆಟ್ಟಾಗಿ ಸಾಕ್ತಾರೆ ಮನೆಯಲ್ಲಿ. ಇದು ಸಾಕೋ ಜಾತಿ ಆಗಿದೆ ಹಾವು. ಅದಕ್ಕೋಸ್ಕರನೇ ಇವ್ರು ಇಷ್ಟು ಕ್ವೈಟ್ ಆಗಿ ನಮ್ಮ ಕೈನಲ್ಲಿ ಸಿಕ್ಕಿರುವಂಥದ್ದು. ಅದೇ ಏನಾದ್ರೂ ನೀವು ಕಾಡಲ್ಲಿ ಸಿಗೋ ಹೆಬ್ಬಾವನ್ನೆಲ್ಲ ಹೋಗಿ ಹಿಡಿದ್ರೆ ಅವರೇ ನಮ್ಮನ್ನು ವಾಪಸ್ ಹಿಡಿತಾರೆ, ಆ ಥರ ಇರ್ತಾರೆ. ಇವಾಗ ಯಾವುದೇ ಹೆಬ್ಬಾವಲ್ಲೂ ವಿಷ ಇರುತ್ತೆ, ಎಲ್ಲ ನಾನ್ ವೆನಮಸ್. ಸೊ ನಿಮ್ಗೆ ಯಾವ ಹಾವಲ್ಲಿ ವಿಷ ಇದೆ, ಯಾವ್ದಕ್ಕೆ ವಿಷ ಇಲ್ಲ ಅಂತ ಹೇಗೆ ತಿಳಿಯೋದು ಅಂತ ಗೊತ್ತಾ? ಏನ್ ಐಡಿಯಾ ಇದೆಯಾ? ಸೊ ಬೆಸ್ಟ್ ಆಪ್ಷನ್ ಏನು ಅಂತ ಅಂದ್ರೆ, ಪ್ರತಿ ಹಾವಲ್ಲೂ ವಿಷ ಇದೆ ಅಂತ ತಿಳ್ಕೊಂಡು ದೂರ ಇರ್ತೀವಿ. ಯಾವ್ದನ್ನ ಯಾವ್ದಕ್ಕೂ ಡಿಫ್ರೆನ್ಸ್ ಮಾಡಕ್ಕೆ ಹೋಗ್ಬೇಡಿ. ಏನಕ್ಕೆ ಆ ರೀತಿ ಹೇಳ್ತೀವಿ ಅಂದ್ರೆ, ನಾವು ಸುಮಾರು 85% ಹಾವುಗಳಿಗೆ ವಿಷ ಅನ್ನೋದೇ ಇರೋದಿಲ್ಲ. ತುಂಬಾ ಕಮ್ಮಿ ಹಾವುಗಳಿಗೆ ಮಾತ್ರ ವಿಷ ಇರುತ್ತೆ. ಆದ್ರೆ ಎಲ್ಲ ಹಾವು ನೋಡ್ಲಿಕ್ಕೆ ವಿಷದ ಹಾವು ತರಾನೇ ಮಿಮಿಕ್ರಿ ಮಾಡಕ್ ಟ್ರೈ ಮಾಡ್ತಾರೆ, ಅವ್ರ ತರಾನೇ ಕಾಣ್ಲಿಕ್ಕೆ ಟ್ರೈ ಮಾಡ್ತಾರೆ. ನೀವು ಮಂಡ್ಲದ ಹಾವು ಅಂತ ಕೇಳಿರ್ತೀರಾ, ಅವರು ನೋಡಕ್ ಇದೇ ತರ ಇರ್ತಾರೆ. ಸೊ ಹೆಬ್ಬಾವು ನೋಡಕ್ ಅದೇ ತರ ಇರ್ತಾರೆ. ಅದೇ ತರ ನೋಡಕ್ ಇನ್ನೊಂದ್ 20 ಜಾತಿ ಹಾವು ಇರುತ್ತೆ. ಸೊ ಇವ್ರು ಬೇಕು ಅಂತಾನೆ ಕನ್ಫ್ಯೂಸ್ ಮಾಡಕ್ ಈ ತರ ಮಾಡ್ತಾ ಇರೋದು. ಈ ಕಾರಣದಿಂದಾನೇ ನಮ್ಮ ಪೂರ್ವಜರು ನಮ್ಗೆ ಹಾವಿನ ಮೇಲೆ ಭಯ ಹುಟ್ಟಿಸಿ ಕಲ್ಸಿರುವಂತದ್ದು. ಸೊ ನೀವು ಯಾವ್ದೇ ರೀತಿ ಹಾವ್ ಜೊತೆ ಮಿಂಗಲ್ ಆಗ್ಬಾರ್ದು, ಯಾವ್ದನ್ನ ಯಾವ್ದು ಡಿಫ್ರೆನ್ಸ್ ಮಾಡ್ಬಾರ್ದು, ನಾಯಿ ಬೆಕ್ಕುಗಳ ತರ ಮಾತಾಡ್ಸಕ್ ಹೋಗ್ಬಾರ್ದು ಅಂತ. ಆದ್ರೆ ಹಾವುಗಳನ್ನೆಲ್ಲಾನು ನಾವು ದೂರ ತಳ್ಳಿ ಸಹ ಬದುಕೋದಕ್ ಆಗೋದಿಲ್ಲ. ಯಾಕಂದ್ರೆ ಪ್ರಪಂಚದಲ್ಲಿ ಇಲಿ ಬಿಲದೊಳಗಡೆ ನುಗ್ಗುವಂತ ಹೋದೋ ಒಂದೇ ಒಂದು ಪ್ರಾಣಿ ಅಂದ್ರೆ ಅದು ಹಾವು. ಸೊ ಇಲಿ ಬಿಲದಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ ಪ್ರತಿ 25 ದಿವಸ
ಮಾಮ ಮುಟ್ತೀವಿ.
ಮುಟ್ಟಿ ಈ ಹಾವನ್ ಮುಟ್ಬೋದು, ಬೇರೆ ಹಾವು ಯಾವ್ದು ಮುಟ್ಬಾರ್ದು ಆಯ್ತಾ. ಸ್ಕೂಲಲ್ಲಿ ಎಲ್ಲ ಹಾವು ಬಂದ್ರೆ ಓಡೋಗ್ಬಿಡ್ಬೇಕು ಆಯ್ತಾ.
ತಲೆ ಕೆಡಿಸ್ಕೊಂಡು ಕೆಳಗಡೆ ಮುಟ್ಟು.
ಟಚ್ ಮಾಡಿ, ನನ್ನ ಫ್ರೆಂಡ್ ಇದು.
ಕೆಳಗಡೆ ಕೆಳಗಡೆ ಏನಿಲ್ಲ, ಕೆಳಗಡೆ.
ನಿಮ್ಗೊಂದು ಪ್ರಾಣಿ ಕಾಣಿಸ್ತಾ ಇರ್ಬೋದು. ಇದನ್ನ ಇಂಗ್ಲಿಷ್ ಅಲ್ಲಿ ಸ್ಕಿಂಕ್ ಅಂತಾರೆ, ಕನ್ನಡದಲ್ಲಿ ಹಾವ್ರಾಣಿ ಅಥವಾ ಅರಣೆ ಅಂತ ಕರೀತಾರೆ. ಸೊ ನಮ್ಮಲ್ಲಿ ಸಿಗೋ ಅರಣೆ ಎಲ್ಲಾನು ತುಂಬಾ ಚಿಕ್ಕದಿರುತ್ತೆ, ಆದ್ರೆ ಇವರು ತುಂಬಾ ದೊಡ್ಡ ಜಾತಿ. ಇದು ಇಂಡೋನೇಷ್ಯಾದ ಕಾಡಲ್ಲಿ ಸಿಗೋದು. ಇವ್ರನ್ನ ಬ್ಲೂ ಟಂಗ್ ಸ್ಕಿಂಕ್ ಅಂತಾರೆ. ಸೊ ಈ ಅರಣೆಗೆಲ್ಲ ಏನಂದ್ರೆ ವಿಷ ಇರೋದಿಲ್ಲ, ಅವರು ಸಹ ವಿಷ ಇಲ್ಲದೆ ಇರುವಂತ ಪ್ರಾಣಿ. ಬಟ್ ಅವ್ರನ್ನ ಅವ್ರು ಹೇಗೆ ವೈಲ್ಡ್ ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅಂದ್ರೆ ಮೈ ಮೇಲೆ ಬಣ್ಣಗಳನ್ನ ಇಟ್ಕೊಂತಾರೆ. ಸೊ ಕಾಡಲ್ಲೆಲ್ಲಾನು ಯೂಶಲಿ ಯಾವ್ದಕ್ಕಾದ್ರೂ ತುಂಬಾ ಬ್ರೈಟ್ ಆಗಿರುವಂತ ಬಣ್ಣ ಇಟ್ರೆ ಅವ್ರಿಗೆ ವಿಷ ಇದೆ ಅಂತ ಅರ್ಥ. ಸೊ ಆದ್ರೆ ಇವ್ರಿಗೆ ವಿಷ ಇಲ್ಲ, ಬಟ್ ಬಂದವ್ರಿಗೆಲ್ಲ ಬಣ್ಣನ ತೋರಿಸಿ ಅವ್ರು ಹೆದರ್ಸಿ ಕಳಿಸ್ತಾರೆ. ಇವ್ರಿಗೆ ನಾಲ್ಗೆನಲ್ಲಿ ನೀಲಿ ಕಲರ್ ಇರುತ್ತೆ, ಸೊ ಅದಕ್ಕೆ ಬ್ಲೂ ಟಂಗ್ ಸ್ಕಿಂಕ್ ಅಂತ ಕರೀತಾರೆ. ಸೊ ಯಾರಾದ್ರೂ ಹತ್ರ ಬಂದಾಗ ನಾಲ್ಗೆನ ತೋರಿಸಿ ಅವ್ರನ್ನ ಹೆದರ್ಸಿ ಕಳಿಸ್ಬಿಡ್ತಾರೆ. ನಮ್ಮಲ್ಲಿ ಸಿಗೋ ಹಾವ್ರಾಣಿ ಅರಣೆ ನೀವೇನಾದ್ರೂ ನೆಕ್ಸ್ಟ್ ಟೈಮ್ ನೋಡಿ, ಅವ್ರಿಗೆ ಬಾಲ್ದಲ್ಲಿ ಬಣ್ಣ ಇರುತ್ತೆ, ಕೆಂಪು ಕಲರ್ ಬಣ್ಣ ಅಥವಾ ನೀಲಿ ಕಲರ್ ಬಣ್ಣ ಇರುತ್ತೆ ಅವ್ರಿಗೆ. ಸೊ ಇವರು ಮಿಶ್ರಾಹಾರಿ ಆಗಿದ್ರೆ ಇವರು ಹುಳುಗಳನ್ನು ತಿಂತಾರೆ ಮತ್ತೆ ಎಲೆಗಳನ್ನು ತಿಂತಾರೆ. ಸೊ ತುಂಬಾ ನಾಚಿಕೆ ಸ್ವಭಾವದ ಪ್ರಾಣಿ ಇದು. ಈ ತರ ದಿವಸಕ್ಕೆ ಬರೀ ಒಂದ್ 2-3 ಸಲ ಮಾತ್ರನೇ ಹೊರಗೆ ಬರುವಂತದ್ದು ಇವರು. ಇಲ್ಲ ಮಿಕ್ಕಿ ಟೈಮಲ್ಲೆಲ್ಲ ಬಚ್ಚಿಟ್ಕೊಂಡು ಇರ್ತಾರೆ.
ಕೆಳಗಡೆ.
ಸೊ ಇಲ್ಲಿ ಬಂದು ಒಳಗಡೆ ನೋಡಿದ್ರೆ ಕಲ್ ಮೇಲೆ ಒಂದು ಹಲ್ಲಿ ಮಲಗಿದೆ ಕಾಣಿಸುತ್ತೆ ನಿಮಗೆ. ಸೊ ಇದನ್ನ ಉಡಾ ಅಂತ ಕರೀತಾರೆ. ಇಂಗ್ಲಿಷ್ ಅಲ್ಲಿ ಮಾನಿಟರ್ ಲಿಸರ್ಡ್ ಅನ್ನೋ ಹೆಸರು ಬರುತ್ತೆ. ಸೊ ನೀವು ಸ್ಕೂಲಲ್ಲೆಲ್ಲಾನು ಕ್ಲಾಸ್ ಮಾನಿಟರ್ಸ್ ಅಂತ ಇರ್ತಾರೆ, ಗೊತ್ತಿರ್ಬೇಕು. ಸೊ ಅವ್ರ ಕೆಲಸ ಏನಂದ್ರೆ ಅವಾಗ ಅವಾಗ ಎದ್ ನಿಂತು ಯಾರು ಏನ್ ಮಾಡ್ತಾ ಇದ್ದಾರೆ, ಯಾರು ಏನ್ ಮಾಡ್ತಾ ಇಲ್ಲ ಅಂತ ನೋಡ್ತಿರ್ತಾರೆ. ಇವ್ರಿಗೆ ತುಂಬಾ ಕ್ಯೂರಿಯಸ್ ಆದಾಗ ಅವ್ರದ್ದು ಬಾಲ ಮತ್ತೆ ಎರಡು ಕಾಲಿಂದ ಸಪೋರ್ಟ್ ಮಾಡಿ ಮೇಲ್ಗಡೆ ಎದ್ದು ನಿಂತು ಅಕ್ಕಪಕ್ಕ ಮಾನಿಟರ್ ಮಾಡ್ತಾರೆ. ಅದಕ್ಕೆ ಮಾನಿಟರ್ ಲಿಸರ್ಡ್ ಅಂತ ಕರೆಯೋದು. ಸೊ ಈ ಜಾತಿ ಉಡಾ ಬಂದು ಆಫ್ರಿಕಾದ ಸವಾನ ಅಂತ ಒಂದು ಕಾಡಿದೆ. ಸೊ ಅಲ್ಲಿ ಸಿಗುವಂಥದ್ದು. ಇವರು ಚಿಕ್ಕ ಜಾತಿ, ಒಂದು 3 ಅಡಿ 3.5 ಅಡಿ ಬೆಳೀತಾರೆ. ಆದರೆ ಭಾರ ನೀರಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ಅವ್ರದ್ದು ಶೆಲ್ ಏನು ನೋಡ್ತಾ ಇದ್ದೀರಾ, ಅದು ತುಂಬ ಭಾರ ಇದೆ. ಸೊ ಭಾರನ ಎತ್ಕೊಂಡು ಓಡಾಡಲಿಕ್ಕೆ ಇವ್ರಿಗೆ ಆನೆ ಥರ ಕಾಲ್ಗಳಿರುತ್ತೆ. ಸೊ ನೀರಲ್ಲಿ ಬಿಟ್ಟರೆ ಮುಳುಗ್ ಬಿಡ್ತಾರೆ, ಅವ್ರಿಗೆ ಸ್ವಿಮ್ಮಿಂಗ್ ಮಾಡಿ ಮೇಲ್ ಬರೋಕ್ಕೆ ಆಗೋದಿಲ್ಲ. ಸೊ ಟರ್ಟಲ್ಸ್ ಮಾತ್ರ ನೀರಲ್ಲಿರ್ತವೆ. ಟರ್ಟಲ್ಸ್ನೇನಾದರೂ ನೀವು ನೆಲದ ಮೇಲೆ ಬಿಟ್ಟರೆ ಅವ್ರು ಓಡಾಡೋಕ್ಕೆ ಆಗೋದಿಲ್ಲ, ಅವ್ರು ಬರೀ ಸ್ವಿಮ್ಮಿಂಗ್ ಮಾಡ್ತಾರೆ ಆ ಥರ. ಸೊ ಈ ಜಾತಿ ಟಾಟಾಯ್ಸ್ನ ಆಫ್ರಿಕನ್ ಸ್ಪರ್ಟ್ ಟಾಟಾಯ್ಸ್ ಅಂತಾರೆ. ಸೊ ಇದು ಆಫ್ರಿಕಾದ ಸವಾನಾ ಕಾಡಲ್ಲಿ ಸಿಗುವಂಥದ್ದು. ಮತ್ತು ಎಲ್ಲ ಟಾಟಾಯ್ಸು ಸಸ್ಯಾಹಾರಿ, ಹುಲ್ಲು, ಸಣ್ಣ ಪುಟ್ಟ ತರಕಾರಿ, ಹಣ್ಣು ತಿಂತಾರೆ. ಸೊ ಸವಾನಾ ಕಾಡಲ್ಲಿ ಜಾಸ್ತಿ ಸಿಗುವಂಥದ್ದು ಕ್ಯಾಕ್ಟಸ್ ಗಿಡ. ಸೊ ಇವರು ಕ್ಯಾಕ್ಟಸ್ನ ತಿಂದು ಜೀರ್ಣ.
20 years.
20 years ಅಂತ ಬೇರೆ ಏನೋ ಗೆಸ್ ಮಾಡ್ತೀರಾ?
ಒಂದು
100 ವರ್ಷದ ಮೇಲೆ ಇರುತ್ತೆ. 100 ವರ್ಷ.
ಒಂದು 5 ವರ್ಷ, 5 ಇಯರ್ಸ್.
ಏ, ದಾనికి ಲೈಫ್ ಸ್ಪ್ಯಾನ್ ఎంత? 120, 30.
ಓಕೆ, ಸೊ ಈ ಜಾತಿ ಟಾಟಾಯ್ಸ್ ಬಂದು ಸುಮಾರು 150ರಿಂದ 180 ವರ್ಷ ಬದುಕ್ತಾರೆ.
ಬದುಕಿರುತ್ತೆ.
ಅದು ಇವ್ರದ್ದು ಲೈಫ್ ಸ್ಪ್ಯಾನು. ಆದ್ರೆ ಸದ್ಯಕ್ಕೆ ಇವ್ರಿಗೆ 10ರಿಂದ 12 ವರ್ಷ. ಸೊ ಇದು ಏನಾದ್ರೂ ದೊಡ್ಡದಾಗಿ ಬೆಳೆದ್ರೆ ಈ ಬಾಕ್ಸ್ ಅಷ್ಟೇ ದೊಡ್ಡದಾಗಿ ಬೆಳೀತಾರೆ. ಸೊ ಪ್ರಪಂಚದ ಮೂರನೇ ಅತಿ ದೊಡ್ಡ ಆಮೆ ಜಾತಿ.
ನೀವು ತಂದಾಗ್ಲಿಂದ ಇಷ್ಟೇ ಇದೆಯಾ, ಇನ್ನು ದೊಡ್ಡದಾಗಿದೆಯಾ?
ಮ್ಯಾಮ್, ನಮಗ್ ಸಿಕ್ಕಿ ಇದು ಒಂದು 4 ವರ್ಷ ಆಗಿದೆ.
ಬೆಳ್ಕೊಂಡಿದೆ.
ಸ್ವಲ್ಪ ಬೆಳೆದಿರುತ್ತೆ 4 ವರ್ಷದಲ್ಲಿ. ಬಟ್ ಇವರೆಲ್ಲಾನು ನಮ್ಮ ಥರ ಈ ವರ್ಷದಲ್ಲಿ ಬೆಳೆಯೋದಿಲ್ಲ. ಅವ್ರಿಗೆ ಬಾಡಿ ವೇಟ್ ಏನು ಬೆಳೆಯುತ್ತೆ ಅದಕ್ಕೆ ತಕ್ಕನಾಗೆ ಬೆಳೀತಾರೆ. ಸೊ ಇವಾಗ ಸದ್ಯಕ್ಕೆ ಇವ್ರಿಗೆ 14ರಿಂದ 15 ಕೆಜಿ ಇದ್ದಾರೆ. ಸೊ ಒಂದು 70ರಿಂದ 80 ಕೆಜಿ ಆದರೆ ದೊಡ್ಡವರಾದರು ಅಂತ ಅರ್ಥ. ಸೊ ಆವಾಗ ಇಷ್ಟು ದೊಡ್ಡ ಆಗ್ತಾರೆ. ಸೊ ಕೆಲವು ಟಾಟಾಯ್ಸ್ ಆ ವೆಯ್ಟ್ ಬೆಳೆಯೋಕ್ಕೆ 50 ವರ್ಷ ತಗೊಂತಾರೆ, ಕೆಲವರು 100 ವರ್ಷ ತಗೊಂತಾರೆ. ಸೊ ಅದು ಪ್ರಾಣಿ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಇಲ್ಲಿರೋ ಪ್ರಾಣಿ ಬಂದು ಆಸ್ಟ್ರೇಲಿಯಾದ ಒಂದು ಮರಳು ಭೂಮಿಯಲ್ಲಿ ಸಿಗುವಂತ ಹಲ್ಲಿ ಇದು. ಇದನ್ನ ಬಿಯರ್ಡೆಡ್ ಡ್ರ್ಯಾಗನ್ ಅಂತ ಕರೀತಾರೆ. ಸೊ ಇವ್ರಿಗೆ ಈ ಹೆಸರೇನಿಗೆ ಬರುತ್ತೆ ಅಂತ ಅಂದ್ರೆ, ಇವ್ರು ಏನಾದ್ರೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಬೇಕು ಅಂದಾಗ ಈ ಕತ್ ಕೆಳಗಿರೋ ಸ್ಪೈಕ್ಸ್ನೆಲ್ಲ ದೊಡ್ಡದ್ ಮಾಡ್ತಾರೆ. ಅದು ಗಡ್ಡ ತರ ಕಾಣಿಸುತ್ತೆ, ಬಿಯರ್ಡ್ ತರ. ಸೊ ಅವಾಗ ಕಪ್ ಕಲರ್ ಆಗುತ್ತೆ. ಸೊ ಸಣ್ಣ ಬಾಡಿ ದೊಡ್ಡದಾದ್ರೆ ಎಲ್ಲರಿಗೂ ಹೆದರಿಕೆ ಆಗುತ್ತಲ್ವಾ? ಸೊ ಅದೇ ರೀತಿ ಇವ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಸೊ ಇವ್ರಿಗೆ ಮೈ ಮೇಲೆಲ್ಲ ಮುಳ್ಳಿರೋದ್ರಿಂದ ಡ್ರ್ಯಾಗನ್ ಅನ್ನೋ ಹೆಸರು ಬರುತ್ತೆ. ಆದ್ರೆ ಈ ಪ್ರತಿ ಮುಳ್ಳನ್ನು ಸೂಡೋ ಸ್ಪೈಕ್ ಅಂತ ಕರಿತೀವಿ. ಸೂಡೋ ಅಂದ್ರೆ ಫೇಕ್ ಅಂತ ಅರ್ಥ. ನೋಡಕ್ಕೆ ಶಾರ್ಪ್ ಆಗಿ ಕಾಣಿಸುತ್ತೆ, ಬಟ್ ಅದೆಲ್ಲ ತುಂಬಾ ಸಾಫ್ಟ್ ಆಗಿರುತ್ತೆ. ಸೊ ಯಾವ್ದಾದ್ರು ಪ್ರಾಣಿ ಪಕ್ಷಿಗಳು ಊಟ ಹುಡುಕ್ತಿರ್ತಾರಲ್ವಾ, ಸೊ ಅವಾಗ ಇವ್ರನ್ನ ನೋಡಿದ್ರೆ ಒಂದು ಕ್ಯಾಕ್ಟಸ್ ಗಿಡ ತರ ಕಾಣೋದ್ರಿಂದ ಯಾರು ಯೂಶಲಿ ಇವ್ರ ಹತ್ರ ಬರೋದೇ ಇಲ್ಲ. ಸೊ ನಾನು ಹತ್ರ ತಗೊಂಡ್ ಬರ್ತೀನಿ ನಿಮ್ಗೆ ಮುಟ್ಟಕ್ಕೆ. ಸೊ ನಿಧಾನಕ್ಕೆ ಬೆನ್ನಿನ ಭಾಗನ ಮುಟ್ಟಿ, ಇವ್ರದ್ದು ತಲೆ ಮತ್ತೆ ಬಾಲನ ಮುಟ್ಟಕ್ ಹೋಗ್ಬೇಕು.
ಪೋ.
ಇನ್ನು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಈಮು ಪಕ್ಷಿಯ ಮೊಟ್ಟೆ. ಎಷ್ಟೋ ಜನ ಇದನ್ನ ಆಸ್ಟ್ರಿಚ್ ಅಂತ ಅಂತಾರೆ, ಬಟ್ ಇದು ಈಮು. ನೋಡಿ ಯಾವ ಥರ ಇದೆ ಅಂತ. ಗ್ರೀನ್ ಕಲರಾಗಿ ಎಷ್ಟು ದೊಡ್ಡ ಮೊಟ್ಟೆ ಇರುತ್ತೆ. ಇದ್ರ ಸ್ಪೆಷಾಲಿಟಿ ಏನು ಅಂದರೆ, ಫೀಮೇಲ್ ಮೊಟ್ಟೆ ಇಕ್ಕುತ್ತೆ ಎಲ್ಲದ್ರ ಥರನೂ, ಬಟ್ ಮೇಲ್ 2 ಮಂತ್ಸ್ ಊಟ ನೀರು ಬಿಟ್ಟು ಮರಿ ಮಾಡುತ್ತಂತೆ ಮೊಟ್ಟೆ ಮೇಲೆ ಕೂತ್ಕೊಂಡು. 2 ಮಂತ್ಸ್ ಆದಮೇಲೆ ಕೂಡ 1 ಇಯರ್ ಅದು ಮರಿಗಳ ಜೊತೆನೇ ಬೆಳೆಯುತ್ತಂತೆ. 2 ಮಂತ್ಸ್ ಒಂಚೂರು ಊಟ ನೀರು ತಿಂದಿರ ಮಕ್ಕಳನ್ನ ಬೆಳೆಸುತ್ತಂತೆ. ನೋಡಿ, ಈ ಬರ್ಡ್ ಸ್ಪೆಷಾಲಿಟಿ ಇದು. ಈ ಥರ ಇದೆ ನೋಡಿ ಮೊಟ್ಟೆ.
ಹತ್ರ ಬನ್ನಿ.
ನಾನು ಸುಡಿ.
ಮುಟ್ಬೋದು, ಬನ್ನಿ.
ಸುಡು ನಾನು.
ಎಲ್ಲ ಬನ್ನಿ, ಮುಟ್ಟಿ. ಸೊ ಕೂತಿರೋದನ್ನು ಮುಟ್ಬೋದು, ಎಲ್ಲ ಹಿಂಗೆ ಮುಟ್ಬೋದು.
ಮುಚ್ಚಿನ ಮುಟ್ಟು.
ಸೊ ಜಾಸ್ತಿ ಆದಷ್ಟು ಬೆನ್ನಿನ ಮೇಲೆ ಮುಟ್ಟಿ, ತಲೆ ಮೇಲೆ ಯಾರು ಮುಟ್ಟಕ್ಕೆ ಹೋಗ್ಬೇಡಿ. ಕೂತಿರೋ ಪಕ್ಷಿಗಳನ್ನು ಮುಟ್ಬೋದು. ಸೊ ಅವರ ಫರ್ ನೋಡಿ, ಬಾಡಿದು ಇದು ಸ್ವಲ್ಪ ಫೆದರ್ಸು ನೋಡೋದಕ್ಕೆ ಸ್ವಲ್ಪ ರಫ್ ಕಾಣಿಸ್ತಿದಲ್ಲ, ಒಳಗಡೆ ನೋಡಿ ಸ್ವಲ್ಪ ಸಾಫ್ಟ್.
ತಲೆ ಮೇಲೆ ಮುಟ್ಬಾರ್ದು ಚಿನ್ನಿ.
ಸೊ ಇವ್ರಿಗೆ ಕೈಯಲ್ಲಿ
ಇನ್ನು ನೆಕ್ಸ್ಟು ನಾವಿಲ್ಲಿ ನೋಡೋ ಪ್ರಾಣಿ ಬಂದುಬಿಟ್ಟು ಕತ್ತೆ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ಇದು ಕತ್ತೆ ತುಂಬ ಇಂಟೆಲಿಜೆಂಟ್ ಪ್ರಾಣಿ ಅಂತೆ. ನೋಡಿ, ಅದು ಒಂದೇ ಒಂದು ಕಡೆ ಒಂದು ಅದ್ರ ಫ್ಯಾಮಿಲಿಯಲ್ಲಿ ಯಾರು ಹೆಡ್ ಇರ್ತಾರೋ, ಯಾರು ಹಿರಿಯರು ಇರ್ತಾರೋ ಅವ್ರು ಗುರ್ತು ಮಾಡಿರ್ತಾರಂತೆ ಒಂದು ಪ್ಲೇಸ್ ಅಂತ. ಅದು ಪಾಟಿ ಮಾಡೋಕ್ಕೆ ಅದೆಲ್ಲ ಮಾಡೋಕ್ಕೆ ಒಂದು ಪ್ಲೇಸ್ ಅಂತ ಇದು ಮಾಡಿರ್ತಾರಂತೆ. ಎಲ್ಲ ಕತ್ತೆಗಳು ಹೋಗಿ ಒಂದೇ ಕಡೆ ಮಾಡುತ್ತಂತೆ. ನಾವಾಗಲೇ ನೋಡಿದ್ವಲ್ಲ ಹಾರ್ಸು ಮತ್ತು ಗೋಟು ಅದೆಲ್ಲ ಎಲ್ಲಂದ್ರಲ್ಲಿ ಮಾಡಿತ್ತು. ಬಟ್ ಈ ಕತ್ತೆಗಳು ತುಂಬ ಕ್ಲೀನ್ ಅಂತೆ. ಎಲ್ಲಿ ಇರುತ್ತೋ ಪ್ಲೇಸು ಅಲ್ಲೇ ಮಾಡ್ತವಂತೆ.
ಇಟ್ಕೊ, ತಿನ್ಸು, ಆಯ್ತು ತಗೋ. ಕೊಡು ಕೊಡು.
ಅದೇನು ಬಾಕ್ಸ್ ಪೊಟ್ನ ಉಸ್ಕೊಂಡು ತಿಂತಾರೆ. ಇಲ್ಲ.
ಅರಿಯಕ್ಕಾಗಲ್ಲ ಅಲ್ಲ ಇದು? ಕಳಿಸ್ಬೇಕಾ?
ಮನೇಲಿ ಕೂತಿಸು, ಮನೇಲಿ ಕೂತಿಸು.
ಬರಲ್ಲ ಮಗನೇ, ಅದು ಹಂಗೆ ಕಚ್ಚುತ್ತೆ.
ನಲ್ತೀಯ ಬಿಡು.
ಯಾರು ಬರೋದು?
ಏನಮ್ಮ?
ರೇರ್ ಅದು ಟಾರ್ಟಾಯ್ಸ್.
ಈ ಕಡೆ ಬನ್ನಿ.
ನಾನು ಹೋಗ್ತೀನಿ.
ಟಿಂಕು ಮಗನೆ ಮನೇಲಿರೋದು.
ನೀರಲ್ಲಿ ಹೋಗ್ತೀನಿ.
ಹಾಂ, ನೀನು ಹಂಗೆ ಆಡೋಕ್ಕಾಗಲ್ಲ ಬಿಡು.
ನಿನ್ನೇನು ಒಳಗಡೆ ಹಾಕ್ಬಿಡೋದಾ? ಈಜಾಡ್ತೀಯಾ?
ಫಿಶ್ ಜೊತೆಲಿ ಬಿಟ್ಟಿದ್ರೆ ಸರ್ ತಿನ್ನಲ್ವಾ?
ಇಲ್ಲ ಮ್ಯಾಮ್, ಅವ್ರಿಗೆ ಸಫಿಷಿಯೆಂಟ್ ಆಗಿ ಫುಡ್ ಹಾಕ್ತಿರ್ತೀವಲ್ಲ, ಸೊ ಅವ್ರೇನು ಮಾಡಕ್ ಹೋಗೋದಿಲ್ಲ.
ಇದೇನಪ್ಪ?
ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಟೆರಾಪಿನ್ಸ್, ನಾವು ನೋಡಿದ್ವಲ್ಲ ಟೆರಾಪಿನ್ಸ್ ಥರನೇ ಇದು ಟೆರಾಪಿನ್ಸ್, ಮೂರು ಟೆರಾಪಿನ್ಸ್ ಇದೆ. ಇದೊಂದು ವೈಟ್ ಕಲರ್ ಇದೆಯಲ್ಲ, ಇವ್ರಿಗೆ ಚೈನೀಸ್ ಸಾಫ್ಟ್ ಶೆಲ್ ಟರ್ಟಲ್ ಅಂತ ಕರೀತಾರೆ. ಇವರೊಬ್ಬರೇ ಟರ್ಟಲ್ ಸಾಫ್ಟ್ ಶೆಲ್ ಅಂತ ಏನಕ್ಕೆ ಅಂತಾರೆ ಅಂದ್ರೆ ಇದ್ರ ಶೆಲ್ ತುಂಬಾ ಸಾಫ್ಟ್ ಆಗಿರುತ್ತೆ. ಸೊ ಇವ್ರಿಗೆ ಶೆಲ್ ಅಲ್ವಾ ಪ್ರೊಟೆಕ್ಷನ್, ಬಟ್ ಅದೇ ಸಾಫ್ಟ್.
ನೀವು ಮಕ್ಕಳನ್ನ ಕರ್ಕೊಂಬಂದಿದ್ದೀರಾ ಅಂದರೆ ಈ ಪ್ಲೇಸ್ಗೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಅವರು ಬೇಗ ಕನೆಕ್ಟ್ ಆಗ್ತಾರೆ ಪ್ರಾಣಿ ಜೊತೆ. ಇನ್ನು ಯಾರಾದರೂ ನೀವು ನಂತರ ಪೆಟ್ ಲವರ್ಸ್ ಆಗಿದ್ದರೆ ಖಂಡಿತ ಇಲ್ಲೊಂದ್ಸಲ ವಿಸಿಟ್ ಮಾಡಿ, ತುಂಬ ಇಷ್ಟಪಡ್ತೀರಾ. ಇನ್ನು ತುಂಬ ವೆರೈಟೀಸ್ ಫಿಶಸ್ಸು ಅದು ಇದು ಫ್ರಾಗು ಅದೆಲ್ಲ ತುಂಬ ಇತ್ತು. ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ. ಆದಷ್ಟು ಕವರ್ ಮಾಡಿದ್ದೆ ನಾನು, ಬಟ್ ಮಿಸ್ ಆಗೋಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಾವೇನು ನೋಡ್ತೀವಿ ಪ್ರಾಣಿನ ನೋಡೋದಲ್ಲದೆ ಅದ್ರ ಬಗ್ಗೆನೂ ತಿಳ್ಕೊತೀವಿ, ಅದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದೇ ಖುಷಿ. 400 ರುಪೀಸ್ ಅಷ್ಟೇ ಇರುತ್ತೆ ಇದು ಎಂಟ್ರೆನ್ಸ್ ಫೀಸು. ಇಲ್ಲಿರೋ ಪ್ರಾಣಿಗಳೆಲ್ಲ ಸುಮಾರು ಬಂದುಬಿಟ್ಟು ತುಂಬ ರೆಸ್ಕ್ಯೂ ಮಾಡಿರೋ ಪ್ರಾಣಿಗಳೇ ಇರುತ್ತೆ. 90% ಇವರು ರೆಸ್ಕ್ಯೂ ಮಾಡಿರ್ತಾರೆ ಎಲ್ಲ ಪ್ರಾಣಿಗಳನ್ನೂ. ನೋಡಿ ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಸಂಜೀವ್ ಸರು, ಇವರೇ ಈ ಪ್ರಾಣಿ ಫೌಂಡರು. ತುಂಬ ಅಂದರೆ ತುಂಬ ರೆಸ್ಕ್ಯೂ ಮಾಡಿರೋ ಪ್ರಾಣಿಗಳಿಗೆ ಇವರು ಆಶ್ರಯ ಕೊಡ್ತಾ ಇರೋದು. ಇವರೆಲ್ಲ ನಂಗೆ ತುಂಬ ಬೇಗ ಕನೆಕ್ಟಾಗಿ ಹೋಗ್ಬಿಡ್ತಾರೆ, because ನಾನು ಪೆಟ್ ಲವರ್ ಆಗಿರೋದ್ರಿಂದ. ನೋಡಿ ಎಷ್ಟು ಸಾಫ್ಟ್ ಸ್ಪೋಕನ್ ಗೊತ್ತಾ ಅವರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನು, ತುಂಬ ಖುಷಿ ಆಯಿತು. ಇನ್ನು ನಮ್ಮ ಡಿ ಬಾಸ್ ಕೂಡ ನಾನು ದೊಡ್ಡ ಫ್ಯಾನು. Because ಏನಕ್ಕೆ ಅಂದರೆ ಅವರು ಎಷ್ಟು ಪ್ರಾಣಿಗಳನ್ನ ಸಾಕ್ತಾ ಇದ್ದಾರೆ ಆ ರೀಸನ್ಗೆ. ನಿರಂಜನ್ ದೇಶಪಾಂಡೆ ಅವರು, ಅವ್ರಿಗೂ ಫ್ಯಾನ್ ಆಗೋಗ್ಬಿಟ್ಟೆ ನಾನು. ಆ್ಯಕ್ಚುಲಿ ಅವ್ರ ವೀಡಿಯೋ ನೋಡಿಬಿಟ್ಟೆ ನಾನು ಪ್ರಾಣಿಗೆ ಬಂದಿದ್ದು. ಅವರು ಕೂಡ ಸುಮಾರು ಪೆಟ್ ಶೋ ಅದು ಇದು ಅಂತೆಲ್ಲ ತೋರಿಸ್ತಾ ಇರ್ತಾರೆ, ಇಷ್ಟ ಆಗತ್ತೆ ನನಗೆ. ಸೊ ಅವ್ರನ್ನೂ ಫಾಲೋ ಮಾಡ್ತಾ ಇದ್ದೀನಿ ನಾನು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 100 ರುಪೀಸ್ ಅಷ್ಟೇ ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರುತ್ತೆ. ನಾವೇನೇನಕ್ಕೋ ಖರ್ಚು ಮಾಡ್ತೀವಿ. ಸೊ ನಾವು ಒಂದು 400 ರುಪೀಸ್ ಖರ್ಚು ಮಾಡಿದ್ರೆ ಇಲ್ಲಿರೋ ಪ್ರಾಣಿಗೆಲ್ಲ ಒಂಚೂರಾದರೂ ಹೊಟ್ಟೆ ತುಂಬಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ಸಮ್ಮರ್ ವೆಕೇಷನಲ್ಲಿ ಮಕ್ಕಳನ್ನ ಎಲ್ಲ ಕರ್ಕೊಬಂದು ತೋರಿಸಿದ್ರೆ ಅವ್ರಿಗೆ ಟಚ್ ಮಾಡಿ ಫೀಲ್ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಭಿಷೇಕ್ ಸರು. ತುಂಬ thanks sir.
So ಹೌದು, ಹಾಗೆ ಕೂಡ ಇಲ್ಲಿ ಇದು ಇದೆ ಮ್ಯಾಮ್, ಸಮ್ಮರ್ ಕ್ಯಾಂಪು ಇದೆ. ಮಕ್ಕಳು ಬಂದ್ಬಿಟ್ಟು 6 ಇಂದ 16 ಇಯರ್ಸ್ ಏಜ್ ವರೆಗೂ ಇರೋ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾರೆ. ಇಲ್ಲಿ ಅವ್ರಿಗೆ ಹೆಂಗೆ ಹೊರಗಡೆ ಅಂದರೆ ಎಕ್ಸ್ಟರ್ನಲ್ ಸ್ಕಿಲ್ಸ್ ಹೇಳ್ಕೊಡೋದಾಗಿರ್ಬೋದು, ಮತ್ತು ಟೆಂಟ್ ಹಾಕೋದಾಗಿರ್ಬೋದು, ಮತ್ತು ಸ್ಕ್ಯಾವೆಂಜರ್ ಹಂಟ್ ಆಗಿರ್ಬೋದು. ಮಕ್ಕಳಿಗೆ 3 ಡೇ ಇಲ್ಲೇ ಉಳ್ಕೊಂಡು ಅನಿಮಲ್ಸ್ ಏನೇನು ತಿಂತವೆ, ಅದ್ರ ಫೀಡ್ ಹೇಗೆ ರೆಡಿ ಮಾಡ್ತಾರೆ, ಅವ್ರ ಜೊತೆ ಹೆಂಗೆ ಹೊಂದಾಣ್ಕೊಂಡಿರ್ಬೇಕು, ಅವೆಲ್ಲದನ್ನು ಹೇಳ್ಕೊಡ್ತಾರೆ ಮ್ಯಾಮ್. ಅದನ್ನು ಅಟೆಂಡ್ ಮಾಡ್ಬೋದು ಬೇಕಿದ್ರೆ.
ನೋಡಿದ್ರಲ್ಲ, ಬೇಕಿದ್ರೆ ನೀವು ಬಂದು ಟ್ರೈ ಮಾಡ್ಬೋದು. ಸೊ ನಮ್ಗಾದ್ರೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು.